ಆಕಾಶವಾಣಿ ಧಾರವಾಡ. ಸುನೀತಿ ಪಥ. ಗದುಗಿನ ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಪ್ರಾಯೋಜಿತ ಕಥಾ ನಾಟಕ ಸರಣಿ ಸುನೀತಿ ಪಥ. ಮೂಲಕಥೆ ಜಗನ್ನಾಥ ಜಮಾದಾರ್. ನಾಟಕ ರೂಪಾಂತರ ಎಎನ್ ನಾಗರಳ್ಳಿ. ಪ್ರಸ್ತುತಿ ಚಂದ್ರಶೇಖರ್ ತೆಂಬದಮನಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ್.
ಗದಗ್ ಪರಿಸರದ ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಕ್ರೀಡಾ ಪ್ರಪಂಚ ಶ್ರೀಮಂತಗೊಳಿಸಲು ಕಂಕಣಬದ್ಧವಾಗಿದೆ ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ್.
ಮಕ್ಕಳಲ್ಲಿ ಮೌಲ್ಯ ಬಿತ್ತಲು, ಕನ್ನಡದ ಉನ್ನತ ಪರಂಪರೆಯನ್ನು ಮುಂದುವರೆಸಲು ನೈತಿಕ ಶಿಕ್ಷಣಕ್ಕೆ ಆದ್ಯತೆ ನೀಡಿದೆ ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ್.
ಸಂಪರ್ಕಿಸಿ ಕಾರ್ಯದರ್ಶಿ ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ್.
ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ಸೊನ್ನೆ ಐದು ಎಂಟು ಏಳು ಎಂಟು.
Nine double four eight six zero five eight seven eight.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಥಾನಾಟಕ ಪ್ರಾಮಾಣಿಕತೆಯ ಫಲ.
ಶಿಷ್ಯರೇ ಕೂಡ್ರಿ, ಎಲ್ಲರೂ ಚಂದ ಕೂಡ್ರಿ. ಎಲ್ಲರೂ ನಾ ಹೇಳ್ದಂಗೆ ಹೇಳ್ತೀರಿ.
ಹ್ಞೂ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಶಿವಾಯ ನಮಃ ಓಂ.
ಶಿವಾಯ ನಮಃ ಓಂ.
ಆ ಶಿವನಾಮ ಬಹಳ ಮಹತ್ವದ್ದದ. ಇದನ್ನ ಯಾವಾಗ್ಲೂ ಹೇಳ್ತಾ ಇದ್ರಂದ್ರ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗ್ತವು, ಮನಸ್ಸು ಒಂದು ನಿಗ್ರಹ. ಮಾಡ್ತೀರಾ? ಹೇಳ್ತಾ ಇರಿ. ಹಾ ಹಾ ಏನದು ಶಿವಯ್ಯ, ಏನು ಕೈ ಎತ್ತಿ ಯಾಕ, ಏನು ಪ್ರಶ್ನೆ ಐತೆ ನಿಂದು?
ಗುರುಗಳೇ, ನಮ್ಮ ತಂಡ ಆಶ್ರಮಕ್ಕೆ ಬಂದು ಒಂದು ವರ್ಷಗಳು ಆಯಿತು. ತಾವು ನಮಗೆ ವಿದ್ಯೆಯೊಂದಿಗೆ ಒಳ್ಳೆಯ ಮಾನವೀಯ ಗುಣಗಳನ್ನು ಕಲಿಸಿದ್ದೀರಿ.
ಹಾ, ನೀವೆಲ್ಲ ಒಳ್ಳೆ ರೀತಿಯಿಂದ ಆಶ್ರಮದೊಳಗೆ ಅದಿರಿ, ಮತ್ತೆ ಒಳ್ಳೆ ಜ್ಞಾನ ಗಳಿಸ್ಕೊಂಡಿರಿ. ಈಗ ಈ ಒಂದು ನಿಮ್ದೇನ್ ತಂಡದ್ದು ವಿದ್ಯಾಭ್ಯಾಸದ ಅವಧಿ ಮುಗೀತು. ಹಾ, ನೀವಿನ್ನ ಆಶ್ರಮದಿಂದ ಹೊರ ಹೋಗಿ ಒಂದು ಸಮಾಜದೊಳಗ ನಿಮ್ಮ ಕೆಲಸ ಮಾಡ್ಲಿಕ್ಕೆ, ಆದರ್ಶವಾದ ಜೀವನ ಮಾಡ್ಲಿಕ್ಕೆ ಸಾಧ್ಯದ. ಒಂದು ಸಂಪ್ರದಾಯ ಒಂದೈತೆ ನಮ್ಮ ಆಶ್ರಮದಾಗ, ಇನ್ನೊಂದು ಇದೊಂದು ತಿಳ್ಕೋರಿ. ಹ
ಗುರುಗಳೇ, ಯಾವ ಸಂಪ್ರದಾಯ ಗುರುಗಳೇ?
ನಮ್ಮ ಆಶ್ರಮದೊಳಗ ಅತ್ಯಂತ ಬುದ್ಧಿವಂತ ಮತ್ತು ಪ್ರಾಮಾಣಿಕ ವ್ಯಕ್ತಿಗೆ ರಾಜ್ಗುರು ಅಂತ ಹೇಳಿ ನಾವು ನೇಮ ಮಾಡೋರಿದ್ದೀವಿ. ಆದ್ರೆ ಯಾರು ಯೋಗ್ಯರಿದ್ದೀರಿ ಅದನ್ನ ನಾವು ವಿಚಾರ ಮಾಡ್ತೀವಿ. ಅದಕ್ಕೆ ಒಂದು ಸಣ್ಣ ಪರೀಕ್ಷೆ ಇರ್ತದೆ.
ಗುರುಗಳೇ, ನೀವು ಯಾರನ್ನ ರಾಜ್ಗುರು ಅಂತ ನೇಮಕ ಮಾಡ್ತೀರಿ ಹೇಳ್ರಿ ಗುರುಗಳೇ?
<laughs> ಹಾ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದೆ. ಅದಕ್ಕೆ ಒಂದು ಮಾನದಂಡ ಅದ, ಅದು ಪರೀಕ್ಷೆ ಮಾಡ್ಲಿತ್ತೀವಿ. ಒಂದು ಪರೀಕ್ಷೆ ನಡೆಸಿ ಆ ಪರೀಕ್ಷೆಯೊಳಗೆ ಯಾರು ಉತ್ತೀರ್ಣ ಆಗ್ತಾರ ಅವರನ್ನ ರಾಜ್ಗುರು ಅಂತ ಹೇಳಿ ನಾವು ನೇಮಕ ಮಾಡ್ತೀವಿ. ಮಹಾರಾಜರು ಆಜ್ಞೆ ಹೊರಡಿಸ್ತಾರ. ಅದಕ್ಕೆ ಯಾರಿಗೆ ನೀವು ರಾಜ್ಗುರು ಆಗ್ಬೇಕಂತ ಆಸೆ ಐತಿ, ಯಾರಿಗೆ ಮಹಾರಾಜರ ಅಧೀನದೊಳಗ ನಾನು ಒಂದು ಒಳ್ಳೆ ಸ್ಥಾನ ಪಡಿಬೇಕು ಅಂತ ಆಸೆ ಅದ, ನೀವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ.
ಆಗ್ಲಿ ಗುರುಗಳೇ.
ನಾಳೆಯಿಂದನ ಪರೀಕ್ಷೆ ಶುರು ಆಕತಿ. ಏನು ನೀವೆಲ್ಲ ತಯಾರಾಗ್ರಿ, ಪರೀಕ್ಷೆಯಲ್ಲಿ ಪಾಸ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಏನು ಶಿವಯ್ಯ, ಶಾಂತಯ್ಯ, ಏನ್ ನೀ ಸುಮ್ ಕೂತಿಯಲ್ಲ? ಆಯ್ತು, ಪ್ರಯತ್ನ ಮಾಡ್ತೀವಿ ಹೌದಿಲ್ಲ?
ಅವನ್ರಿ ಗುರುಗಳ.
ಹಾ ಹಾ ಆಯ್ತು ಆಯ್ತು. ಹಾ
ಏ ಮಂಗಳ, ಬಾ ಇಲ್ಲೇ.
ಹ್ಮ್ ಹ್ಮ್ ಏನ್ರಿ?
ಹ್ಮ್ ನೋಡ್ಲಿಲ್ಲೇ, ನಮ್ ರಾಜರದ ತೋಟ ಎಷ್ಟ್ ಚಂದ ಕಾಣಕತೈತಿ, ಏನ್ ಸೊಬಗದ್ರದು ನೋಡ್ ಬಾ ಇಲ್ಲೇ.
<laughs> ಅಲ್ಲ, ನಮ್ ತೋಟದೊಳಗ ಇಂತಹ ಹಣ್ಣು ಇಲ್ಲ ಅಂತ ಅನ್ನೋ ಹಂಗಿಲ್ ನೋಡ್ರಿ, ಸಾಕಷ್ಟು ರಸಭರಿತ ಹಣ್ಣುಗಳಿದಾವ.
ಹೌದೌದು ಮಂಗಳ, ನೀ ಹೇಳೋದ್ ಕರೆ ಐತಿ. ನಮ್ ತೋಟದೊಳಗ ಎಲ್ಲಾ ನಮೂನಿ ಹಣ್ಣು ಅದಾವು.
ಹ್ಮ್
ಆ ಆಮೇಲೆ ಎಲ್ಲಾ ಹಣ್ಣಿನ ಗಿಡಗಳು ಬಹಳಷ್ಟು ಚಲೋ ಫಲ ಕೊಡ್ತಾವು.
ಅದಕ್ಕ ನಾವಿಬ್ರು ದುಡಿತೀವಲ್ಲ, ಅದರ ಶ್ರಮನನ ಇದಕ್ಕ ಫಲ ಕೊಟ್ಟಿರೋದು.
ಹೌದೌದು
ಅಲ್ಲ, ಈ ತೋಟಕ್ಕ ನಾವು ಕಾವಲ್ಗಾರರಾಗೇವಿ, ಸರಿಯಾಗಿ ನೋಡ್ಕೊಳ್ತೀವಿ, ಹ ಸರಿಯಾಗಿ ದುಡಿತೀವಿ, ಅದ್ರ ಪ್ರತಿಫಲದಿಂದನ ಈ ತೋಟದೊಳಗ ಇಷ್ಟು ರಸಭರಿತ ಹಣ್ಣುಗಳದಾವ.
ಹೌದು ಮಂಗಳ, ಇದಕ್ಕ ಮತ್ತ ಸ್ವಾಮಿ ನಿಷ್ಠೆ ಅಂತ ಅನ್ನೋದು.
ಹ್ಮ್
ರಾಜರು ಈ ತೋಟದ ಜವಾಬ್ದಾರಿನ ನಮ್ಮಿಬ್ಬರಿಗೂ ವಹಿಸ್ಯಾರ. ಅವರು ನಮ್ಮ ಮೇಲಿಟ್ಟ ವಿಶ್ವಾಸಕ್ಕ ನಾವು ಚ್ಯುತಿ ಬಾರ್ದಂಗ ದುಡಿಬೇಕಲ್ಲವಾ.
ಹಾ, ಹಂಗ ಮಾಡೋಣ ತಗೋರಿ. ಶ್ರಮ ಏವ ಜಯತಿ ಅನ್ನೋ ಹಂಗ ನಮ್ ದುಡಿಮೆಯಿಂದ ಬರುವಂಥ ಪಗಾರದಿಂದನ ನಮ್ ಕುಟುಂಬನ ನಾವು ನೋಡ್ಕೊಳಕತ್ತೇವಿ ಅಂದ್ಮ್ಯಾಲೆ ನಮಗ ಅನ್ನ ಹಾಕೋದಕ್ಕ ಕಾರಣ ಆಗೇತಿ ಈ ತೋಟ, ಹೌದಿಲ್ಲೋ?
ಹೌದೌದು ಹೌದು
ನಮಗ ಆಶ್ರಯ ನೀಡ್ಯಾರ ರಾಜರು, ಆ ತೋಟನ ನಾವು ಚಲೋ ಹೊತ್ನ್ಯಾಗ ನೋಡ್ಕೊಳ್ಳೋಣಂತ. ಆ ಅಲ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಯಾರೋ ಬರ್ಲಿಗತ್ತಾರ ನೋಡ್ರಿ, ನಮ್ ತೋಟದ ಕಡೆನ ಬರ್ಲಿಗತ್ತಾರ.
ಹೌದಲ್ಲ.
ಹ್ಮ್
ತೋಟದ ಮಾಲೀಕರು ಅದಾರನ್ರಿ? ಹಾ, ಮಾಲೀಕರು ನೀವನ್ರಿ?
ಯಾರ್ ನೀವು, ಏನ್ ಬೇಕಾಗಿತ್ತು?
ಹಾ, ನಾವು ಆತ್ಮಾನಂದ ಗುರುಗಳು ಅಂತ, ಇಲ್ಲೇ ನದಿ ಕೆಳಗ ನಮ್ಮ ಆಶ್ರಮ ಅದ. ಹಾ, ನಾ ಅಲ್ಲಿ ಆಶ್ರಮದ ಗುರುಗಳು ನಾವು.
ಓ ಹೋ ಹೋ ಹೋ
ಹಾ
ನಮಸ್ಕಾರ ಗುರುಗಳ.
ಬರ್ರಿ ಬರ್ರಿ ಗುರುಗಳೇ.
ಬರ್ರಿ ಗುರುಗಳ, ಒಳಗ್ ಬರ್ರಿ, ಕೂತ್ಕೋರಿ, ನಮ್ಮ ಆತಿಥ್ಯ ಸ್ವೀಕರಿಸ್ರಿ.
ಹಾ ಹಾ
ತಮ್ಮ ದರ್ಶನದಿಂದ ನಮಗ್ ಬಹಳ ಖುಷಿ ಆಗೈತ್ ನೋಡ್ರಿ.
ಆ ತಾವು ತೋಟಕ್ಕೆ ಆಗಮಿಸಿದ ಉದ್ದೇಶ ಏನು ಅಂತ ಹೇಳ್ಬೋದಾ ಗುರುಜಿ?
ಮಂಗಳ ಮತ್ತು ಮಹಾದೇವರ, ಇವತ್ತು ನಾವು ಬಂದಿರೋದು ನಿಮ್ಮಿಂದ ಒಂದು ಸಹಾಯ ತೆಗೆದುಕೊಳ್ಬೇಕಂತ ಬಂದೀವಿ.
ಓ ಹೇಳಿ ಗುರುಗಳೇ, ನಮ್ ಕೈಲಿಂದ ಏನ್ ಆಗ್ತದ ಅದನ್ನ ಸಹಾಯ ಮಾಡೇ ಮಾಡ್ತೀವಿ.
ಹಾ, ಬಹಳ ಸಂತೋಷ ಆಯ್ತು. ಹಾ, ನಿಮ್ಮ ತೋಟದೊಳಗ ಸೇಬು ಹಣ್ಣಿನ ಗಿಡ ಅದಾವ, ಆಮೇಲೆ ತೋಟದ ಬಾಜುನ ನದಿ ಹರ್ಲಿಕ್ಕತ್ತದ, ಎಂಥ ಖುಷಿ ಆಗ್ತದ. ಒಂದು ಕೆಲಸ ಮಾಡ್ರಿ ನೀವು, ತೋಟದ ಈ ದಡದೊಳಗೆ ಏನ್ ನದಿ ಹರ್ಲಿಕ್ಕತ್ತದಲ್ಲ, ದಿವಸ ಒಂದು ಸೇಬು ಹಣ್ಣು ಬೆಳಿಗ್ಗೆ ಆರು ಗಂಟೆಗೆ ಆ ಗಿಡದಿಂದ ಹರಿದು ಈ ನದಿಯೊಳಗೆ ಬಿಡ್ಲಿಕ್ಕೆ ಸಾಧ್ಯ ಆಕತ್ತಲ್ಲ?
ಈ ಕೆಲಸ ನಾವು ನಿತ್ಯ ಶಿರಸಾ ವಹಿಸಿ ನಿಷ್ಠೆಯಿಂದನೇ ಮಾಡ್ತೀವಿ.
ಬಹಳ ಸಂತೋಷ, ಎಂಥ ಖುಷಿ ಆತ್ರಿ ನನಗ. ನಿಮ್ಮಿಂದ ದೊಡ್ಡ ಉಪಕಾರ ಆಕತ್ತದು.
ಹ್ಮ್ ಹ್ಮ್.
ನಾಳೆಯಿಂದನೇ ಈ ಕಾರ್ಯ ಶುರು ಮಾಡ್ರಿ. ನಾವಿನ್ನು ಬರ್ತೇವೆ. ಹ್ಮ್ ಮಂಗಳಮ್ಮನವ್ರೆ, ಮಹಾದೇವ್
ಆಯ್ತು ಗುರುಗಳೇ, ನೀವು ಒಬ್ರೇ ಹೋಗ್ಬೇಡಿ, ನಿಮ್ ಜೊತೆ ನಾನು ಬರ್ತೇನೆ.
<laughs> ಬನ್ನಿ ಮಹಾದೇವ್. ಧನ್ಯವಾದಗಳು.
ಹಾ, ಎಲ್ಲಾರು ಬಂದಿರಿ? ನಿಮ್ಗೆಲ್ಲ ಒಂದು ಪರೀಕ್ಷೆ ವಿಷಯ ಹೇಳೋದದ. ನಿಮ್ಗೆ ಹೇಳಿದ್ನಲ್ಲ, ಮೊನ್ನೆ ಹೇಳಿದ್ನಲ್ಲ.
ಗುರುಗಳೇ, ತಾವು ಪರೀಕ್ಷೆ ಬಗ್ಗೆ ನಮಗೆ ತಿಳಿಸಬೇಕು.
ಎಲ್ಲರೂ ಕೂಡ್ರಿ, ನಾ ಹೇಳೋದನ್ನ ಸರಿಯಾಗಿ ಕೇಳ್ಕೊಡ್ರೆ. ಹಾ, ಪ್ರತಿ ದಿವಸ ನಿಮ್ಮಲ್ಲಿ ಒಬ್ರು ಸೂರ್ಯೋದಯದ ಸಮಯಕ್ಕೆ ಸರಿಯಾಗಿ ನದಿ ದಂಡೆಗೆ ಹೋಗ್ಬೇಕು. ಹಾ, ಈ ನದಿಯೊಳಗ ಏನಾದ್ರೂ ವಿಶೇಷ ಅಥವಾ ಏನಾದ್ರು ಒಂದು ಆಶ್ಚರ್ಯಕರ ಘಟನೆ ನಡೀತದೋ ಏನೋ ಅನ್ನೋದನ್ನ ನೀವು ನೋಡ್ಬೇಕು. ಅಕಸ್ಮಾತ್ ಏನಾರ ಅಲ್ಲಿ ಹರಿದ್ ಬರ್ತಿತ್ತು ಅಂದ್ರ ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ಬೇಕು. ಹಾ, ಮಾಡ್ತೀರಲ್ಲ?
ಆಯ್ತು ಆಯ್ತು ಗುರುಗಳೇ, ತಿಳಿಸುತ್ತೇವೆ.
ಹಾ ಹಾ
ಸಂತರು ಹೇಳ್ದಂಗ ನಾನು ನದಿ ದಂಡ್ಯಾಗ ಬಂದು ಕಣ್ಣ ಕಣ್ಣಿಟ್ಟು ನೋಡಾಕತ್ತೀನಿ. ಏನು ಘಟನೆ ಕಾಣವಲ್ದು. ಇದರಲ್ಲಿ ಏನದ ಆಶ್ಚರ್ಯ ಅಂತದ್ದು. ನಾನು ಆಶ್ರಮಕ್ಕೆ ಹೋಗಿ ಗುರುಗಳಿಗೆ ತಿಳಿಸ್ತೇನೆ ಇದನ್ನ.
ಹಾ ಶಾಂತಯ್ಯ, ಏನಪ್ಪಾ ಹಾ ಬಹಳ ಗಂಭೀರವಾಗಿ ಈ ಕಡೆ ಬರಕತ್ತಿಯಲ್ಲ? ಹಾ, ಇವತ್ ನಿನ್ ಪಾಳೆ ಇತ್ತಲ್ಲ. ಅಲ್ಲ, ನದಿ ದಂಡೆ ಹೋಗಿದ್ದೆ ಇಲ್ಲ ಮತ್ತೆ ಏನಾರ ಆಶ್ಚರ್ಯಕರ ಘಟನೆ ನಡೀತೇ ಇಲ್ಲ? ಹಾ, ಇಲ್ಲ ಏನ್ ಹರಿದ್ ಬರ್ತಿತ್ತ ನೋಡಿದೇನ?
ನೋಡ್ದೆ ಗುರುಗಳೇ, ಆದ್ರೆ ಯಾವ ವಿಶೇಷ ಇಲ್ಲ ಬಿಡಿ.
ಹಾ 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 ಎರಡನೇ ದಿವ್ಸ ನೋಡೋಣ ನೀನು ಹಂಗಾರ. ಹಾ, ಶಿವಯ್ಯ ಕಳ್ಸೋನು, ಶಿವಯ್ಯ ಏನ್ ಮಾಡ್ತಾನ ನೋಡೋನು. ಹ್ಮ್, ಇವತ್ ಯಾರ ಪಾಳೆ ಇತ್ತು? ಹಾ, ಏನಾರು ವಿಶೇಷ ಕಂಡಿತ್ತನು ಶಿವಯ್ಯ? ಇಲ್ಲ ಇವತ್ತ ಪಾಳೆ ಇದ್ದದ್ದು. ಹಾ ಶಿವಯ್ಯ, ಏನಾದ್ರು ಖಂಡಿತ?
ಗುರುಗಳೇ, ಏನೂ ಇಲ್ರಿ, ಒಂದ್ ಸೇಬು ಹಣ್ಣು ಅದು ನದಿ ಒಳಗ್ ತೆಲ್ಕೊಂತ ಹೋಯ್ತು. ತೇನಿಲ್ರಿ ಗುರುಗಳೇ, ನಂಗೇನ್ ಅಂತದೇನ್ ಕಾಣ್ಲಿಲ್ಲ.
ಗುರಮ್ಮ, ನೀನು ಪ್ರಯತ್ನ ಮಾಡಲ್ಲ, ಏನು ಏನಾಗ್ಬೇಕಾಗಿದೆ? ಹೋಗ್ಬಾ.
ಗುರುಗಳೇ, ಇಂದು ನನ್ ಪಾಳೆ ಇದೆ, ಹೋಗಿ ಬರುತ್ತೇನೆ.
ಹಾ, ಆಯ್ತು ಹೋಗ್ಬಾಮ್ಮ. ನಿನಗೂ ಏನಾದ್ರು ಕಾಣುತ್ತ ನೋಡೋಣಂತ. ಹಾ, ಏನಾದ್ರು ಕಾಣಿತಾನ?
ಇಲ್ಲ ಗುರುಗಳೇ.
ನಿನಗೂ ಏನು ಕಾಣಿಲ್ಲ?
ಗುರುಗಳೇ,
ಹಾ, ಓ ಜ್ಞಾನಯ್ಯ, ಹೌದಾ?
ಇಂದು ನನ್ನ ಪಾಳೆ ಇದೆ, ಹೋಗಿ ಬರುತ್ತೇನೆ.
ಓ, ಒಳ್ಳೇದಾಗ್ಲಪ್ಪ. ಏನಾದ್ರು ವಿಶೇಷ ಘಟನೆ ಕಂಡ್ರೆ ನನಗೆ ಹೇಳ್ಬೇಕಾ ಮತ್ತೆ? ಹಾ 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 ಆಯ್ತು.
ಆಯ್ತು ಗುರುಗಳೇ, ಹೋಗಿ ಬರುತ್ತೇನೆ. ಏನು ಪ್ರಶಸ್ತವಾದ ವಾತಾವರಣ ಇದೆ. ಹಾ ಹಾ, ಅಲ್ಲೊಂದು ಸೇಬು ಹಣ್ಣು ಹರಿದು ಬರುತ್ತಿದ್ದನ್ನು ನೋಡುತ್ತೇನೆ. ಅದನ್ನ ತಗೋತೇನೆ. ಇದನ್ನ ನಾನು ತಿನ್ನುವುದಿಲ್ಲ, ಇದನ್ನ ಸೀದಾ ಹೋಗಿ ನನ್ನ ಗುರುಗಳಿಗೆ ಕೊಡ್ತೇನೆ.
ಹಾ ಜ್ಞಾನಯ್ಯ, ಏನಪ್ಪಾ ಏನೋ ಕೈಯಲ್ಲಿ ಏನು ಹಿಡ್ಕೊಂಡ್ ಬಂದಿಯಲ್ಲ, ಏನಾದ್ರು ವಿಶೇಷ ಇದೇನು ಇವತ್ತ?
ಹಾ ಗುರುಗಳೇ, ನದಿ ತಡದಲ್ಲಿ ನನಗೊಂದು ಸೇಬು ಹಣ್ಣು ಸಿಕ್ತು, ಅದನ್ನು ತೆಗೆದುಕೊಂಡು ಬಂದಿದ್ದೇನೆ.
ಹ್ಮ್, ಹೌದಾ? <laughs> ಹೌದಾ, ಬಾಳ ಚಲೋ ಆತು. ಹಾ,
ನನಗೆ ಒಂದ್ ದಿವ್ಸ ರಜೆ ಕೊಡಿ.
ಯಾಕು?
ಈ ಹಣ್ಣನ್ನು ಯಾರ್ದಂತ ತಿಳ್ಕೊಂಡು ಆ ಮಾಲೀಕನಿಗೆ ಮುಟ್ಟಿಸಿ ಬರ್ತೇನೆ.
ಹಾ, ಎಂತ ಒಳ್ಳೆ ವಿಚಾರಪ್ಪ ನಿನ್ ಕಡೆ. ಹಾ, <laughs> ಆರಾಮಾಗಿ ಹೋಗ್ಬಾ ಜ್ಞಾನಯ್ಯ, ಒಳ್ಳೇದಾಗ್ಲಿ ನಿನಗೆ. ಹಾ, ಹೋಗ್ಬಾಪ.
ಹೋಗಿ ಬರ್ತೇನೆ, ಆಗಲಿ.
ತೋಟದ ಮಾಲೀಕ್ರೆ, ಯಾರು ಎದಿರೇನ್ರಿ?
ಯಾರ್ ತಾವು?
ನಾನು ಜ್ಞಾನಯ್ಯ ಅಂತ, ಇಲ್ಲೇ ಸಮೀಪ ಇರುವ ಆಶ್ರಮ ಐತಲ್ರಿ, ಅಲ್ಲೇ ಶಿಷ್ಯ ರೀ ನಾನು.
ಆತ್ಮಾನಂದ ಗುರುಗಳ ಶಿಷ್ಯರೇನು?
ಹಾ ಹಾ ಹೌದ್ರಿ.
ಓಹೋ, ಆ ಏನ್ರಿ ಆತ್ಮಾನಂದ ಗುರುಗಳ ಶಿಷ್ಯರು ಬಂದಿದ್ದಾರೆ.
ಹೌದಾ?
ಹ್ಮ್.
ಏನು ಬಂದ ಉದ್ದೇಶ?
ಮಹಾದೇವ್ ಮಾಲೀಕ್ರೆ, ನಿನ್ನೆ ಬೆಳಗ್ಗೆ ನಾನು ನದಿ ತಡದಲ್ಲಿ ನಿಂತಿದ್ದೆ. ಈ ಒಂದು ಸೇಬು ಹಣ್ಣು ನಿಮ್ಮ ತೋಟದ ದಿಕ್ಕಿನಿಂದನೇ ಹರಿದು ಬರ್ತಾ ಇತ್ತು. ಈ ಹಣ್ಣು ನಿಮ್ ತೋಟದೇ ಇರಬೇಕು, ಅದಕ್ಕೆ ಈ ಹಣ್ಣನ್ನು ನಿಮ್ ಕೊಡಾಕು ಬಂದಿದ್ದೇನೆ.
ಜ್ಞಾನಯ್ಯನವ್ರೆ, ಈ ಸೇಬು ನಮ್ ತೋಟದ್ದೇನೋ ಖರೆ, ಆದ್ರ ಈ ತೋಟದ ಮಾಲಕರು ನಾವಲ್ಲ.
ತೋಟದಲ್ಲಿ ನೀವೇ ಇದ್ದೀರಿ ಅಂದ್ಮೇಲೆ ನಿಮ್ದೇ ತೋಟ ಇರ್ಲೇಬೇಕಲ್ವಾ?
ನೋಡಿ ಜ್ಞಾನೇನವ್ರೇ, ಇದು ನಮ್ಮ ತೋಟ ಅಲ್ಲ. ಹ ತೋಟದಲ್ಲಿ ನಾವು ಕೆಲಸ ಮಾಡೋರಷ್ಟೇ. ಮಾಲೀಕರು ಈ ನಾಡಿನ ಮಹಾರಾಜರು. ಈ ಹಣ್ಣು ರಾಜರಿಗೆ ಸೇರ್ಬೇಕಾದ್ದು. ನೀವು ಅವ್ರ ಕಡೆನೆ ಹೋಗಿ ಆ ಹಣ್ಣನ್ನ ಅವರಿಗೆ ಕೊಡಿ.
ಆಯ್ತು ಬಿಡಿ, ನಾನು ನೇರವಾಗಿ ರಾಜರನ್ನೇ ಕಂಡು ಅವರಿಗೆ ಎಲ್ಲವನ್ನು ವಿವರಿಸುತ್ತೇನೆ. ನಾನಿನ್ನು ಬರುತ್ತೇನೆ.
ಆಯ್ತು, ಹೋಗ್ ಬನ್ನಿ.
ಮಹಾರಾಜರೇ, ತಮಗೆ ಕಾಣಲು ಯಾರೋ ವ್ಯಕ್ತಿ ಬಂದಿದ್ದಾರೆ.
ಯಾರಲ್ಲಿ? ಯಾರೋ ಅಪರಿಚಿತರು ಬಂದಿದ್ದಾರಂತೆ, ಕರೆದುಕೊಂಡು ಬನ್ನಿ.
ನಮಸ್ಕಾರ ಮಹಾರಾಜರೇ, ನಾನು ಜ್ಞಾನಯ್ಯ ಅಂತ, ತಮ್ಮ ರಾಜ್ಯದ ಪ್ರಜೆ ಮತ್ತು ನದಿ ತಡದಲ್ಲಿಯೇ ಋಷಿ ಆಶ್ರಮದ ಶಿಷ್ಯ.
ಆಶ್ರಮದ ಶಿಷ್ಯನಾದ ನಿನಗೆ ನಮ್ಮಲ್ಲಿ ಏನು ಕೆಲಸ?
ಮಹಾರಾಜರೇ, ನಮ್ಮ ಗುರುಗಳ ಅಪ್ಪಣೆ ಪ್ರಕಾರ ನದಿಯಲ್ಲಿ ನಡೆಯುವ ವಿಸ್ಮಯ ನೋಡಲು ಹೋದಾಗ ನದಿಯಲ್ಲಿ ಒಂದು ಸೇಬು ಹರಿದು ಬರುತ್ತಿದ್ದನ್ನು ಕಂಡೆ. ಅದನ್ನು ಎತ್ತಿಕೊಂಡು ಹೋಗಿ ನಿಮ್ಮ ತೋಟದಲ್ಲಿರುವವರಿಗೆ ತೋರಿಸಿದೆ. ಅವರು ರಾಜರೇ ತೋಟದ ಒಡೆಯರು ಎಂದು ಹೇಳಿದರು. ಆದ್ದರಿಂದ ಈ ಸೇಬು ಹಣ್ಣನ್ನು ನಿಮಗೆ ಕೊಡಲು ಬಂದಿದ್ದೇನೆ.
ಜ್ಞಾನಯ್ಯ, ನೀನು ಹೇಳೋದು ಸರಿ. ತೋಟದ ಒಡೆಯ ನಾನೇ, ಹಣ್ಣು ನನ್ನದೇ. ಆದ್ರೆ ಅದು ತಿನ್ನುವ ವಸ್ತು. ನಮಗೆ ಕೊಡುವ ಬದಲಾಗಿ ನೀನೇ ತಿಂದು ಬಿಡಬಹುದಿತ್ತಲ್ಲ.
ಇಲ್ಲ ಮಹಾರಾಜರೇ, ಈ ಹಣ್ಣು ನನ್ನದಲ್ಲ. ಇದರ ಮೇಲೆ ನನ್ನ ಹಕ್ಕು ಇಲ್ಲ. ಇದು ತಮಗೆ ಸೇರಿದ್ದು. ಈ ಹಣ್ಣನ್ನು ನಿಮಗೆ ಸಮರ್ಪಿಸಿದ್ದೇನೆ. ದಯವಿಟ್ಟು ಸ್ವೀಕರಿಸಿ ಮಹಾರಾಜರೇ, ನನ್ನದಲ್ಲ ಇದು.
ಮೆಚ್ಚಿದೆ ಶಿಷ್ಯರೇ, ನೀವು ಬಹಳ ಬುದ್ಧಿವಂತರು ಮತ್ತು ಪ್ರಾಮಾಣಿಕರು. ನಿಮ್ಮ ವ್ಯಕ್ತಿತ್ವ ಆದರ್ಶ ನಮಗೆ ನಿಮ್ಮ ಬಗ್ಗೆ ಭರವಸೆ ಮೂಡಿಸಿದೆ. ನಿಮ್ಮ ಪ್ರಾಮಾಣಿಕತೆ, ಸತ್ಯಸಂಧತೆ ನಮಗೆ ನೆಮ್ಮದಿಯನ್ನ ತಂದಿದೆ. ತಾವಿನ್ನು ಹಣ್ಣು ಕೊಟ್ಟು ಆಶ್ರಮಕ್ಕೆ ಹೋಗಬಹುದು.
ಆಯಿತು ಮಹಾರಾಜರೇ, ಹೋಗಿ ಬರುತ್ತೇನೆ.
ಯಾರಲ್ಲಿ?
ಚಿತ್ತೈಸಬೇಕು ಮಹಾಪ್ರಭು.
ಸೇವಕರೇ, ಈ ಲಕೋಟೆಯಲ್ಲಿ ಒಂದು ಸಂದೇಶ ಪತ್ರ ಇದೆ. ಇದನ್ನ ಆಶ್ರಮದ ಗುರುಗಳಿಗೆ ಕೊಟ್ಟು ಬರಬೇಕು.
ಆಗ್ಲಿ ಮಹಾಪ್ರಭುಗಳೇ.
ಆ ಗುರಮ್ಮ, ಯಾರೋ ಬಂದಂಗೆ ಕಾಣುತ್ತೆ, ಒಳಗೆ ಕರ್ಕೊಂಡ್ ಬಾಮ್ಮ.
ಆಯ್ತು ಗುರುಗಳೇ, ಬನ್ನಿ.
ಗುರುಗಳೇ, ನಾನು ರಾಜರ ಪ್ರತಿನಿಧಿ. ಮಹಾರಾಜರು ಒಂದು ಸಂದೇಶ ಪತ್ರ ಕೊಟ್ಟು ಕಳಿಸಿದ್ದಾರೆ. ಅದನ್ನು ತಮಗೆ ಒಪ್ಪಿಸುತ್ತಿದ್ದೇನೆ.
ಓ, ಮಹಾರಾಜರಿಂದ ಪತ್ರ ಬಂದಿದೆ, ತೆಗೆದುಕೊಮ್ಮ, ಇಲ್ಲಿ ನೋಡೋಣ.
ಆಯ್ತು ಗುರುಗಳೇ.
ಹಾ, ಹಾ, ಓದುತ್ತೇನೆ. ಪೂಜ್ಯ ಗುರುಗಳೇ, ನಮ್ಮ ಪರೀಕ್ಷೆಯಲ್ಲಿ ನಿಮ್ಮ ಶಿಷ್ಯ ಉತ್ತೀರ್ಣನಾಗಿದ್ದಾನೆ. ಸೇಬು ಹಣ್ಣು ಕೈಗೆತ್ತಿಕೊಂಡು ಅದನ್ನು ತಿನ್ನದೆ ಅದರ ನಿಜವಾದ ಮಾಲೀಕನಿಗೆ ಒಪ್ಪಿಸಲು ನಮ್ಮ ಆಸ್ಥಾನಕ್ಕೆ ಬಂದು ಹಣ್ಣನ್ನು ಒಪ್ಪಿಸಿದ್ದನ್ನು ನೋಡಿ ನಮಗೆ ನಿಮ್ಮ ಶಿಷ್ಯನ ಬುದ್ಧಿವಂತಿಕೆ ಬಗ್ಗೆ ಖಾತ್ರಿಯಾಗಿದೆ. ಆತನು ಕೇವಲ ಬುದ್ಧಿವಂತ ಮಾತ್ರವಲ್ಲ, ಅತ್ಯಂತ ವಿಶ್ವಾಸಾರ್ಹ ಹಾಗೂ ಪ್ರಾಮಾಣಿಕ ಶಿಷ್ಯ. ಆ ನಿಮ್ಮ ಶಿಷ್ಯ ಜ್ಞಾನಯ್ಯನ ಬುದ್ಧಿವಂತಿಕೆ ರಾಜಗುರುವಾಗಲು ಯೋಗ್ಯನನ್ನಾಗಿ ಮಾಡಿದೆ. ಈ ವಿಷಯ ತಮಗೆ ತಿಳಿದಿರಲಿ ಗುರುಗಳೇ. ನಿಮ್ಮ ಶಿಷ್ಯನನ್ನು ರಾಜಗುರು ಎಂದು ನಾವು ಇಂದಿನಿಂದಲೇ ಅಧಿಕೃತವಾಗಿ ಒಪ್ಪಿಕೊಂಡಿದ್ದೇವೆ. ಕೇಳ್ರಿ ಎಲ್ಲ ಶಿಷ್ಯೋತ್ತಮರೇ, ಬನ್ನಿ. ಮಹಾರಾಜರು ಪತ್ರವನ್ನು ಕಳಿಸಿದ್ದಾರೆ. ನೀವೆಲ್ಲ ಶಿಷ್ಯರು ಪ್ರಾಮಾಣಿಕವಾಗಿ ನಾ ಹೇಳಿದ್ದನ್ನ ಮಾಡಿದ್ರಿ. ಆದರೆ ಜ್ಞಾನಯ್ಯ ಬಹಳ ಬುದ್ಧಿವಂತತನದಿಂದ ರಾಜರ ಮನಸ್ಸನ್ನು ಗೆದ್ದು ನಾವು ಒಡ್ಡಿದಂತ ಪರೀಕ್ಷೆಯೊಳಗ ಗೆದ್ದಿದ್ದಾನೆ. ಅವನಿಗೆ ರಾಜಗುರು ಅಂತೇಳಿ ರಾಜರಿಂದ ಪದವಿ ಸಿಕ್ಕದ. ಎಲ್ಲರೂ ಬನ್ನಿ.
ಹೇಳಿ ಗುರುಗಳೇ.
ಬಂದಿದ್ದೇವೆ ಗುರುಗಳೇ.
ಹಾ ಜ್ಞಾನಯ್ಯ, ಹಾ ಬರ್ರಿ ಬರ್ರಿ ಬರ್ರಿ. ಒಂದು ಸಂತೋಷ ಸಮಾಚಾರ ಇದೆ ನೋಡ್ರಿ. ನಾನು ನಿಮ್ಗೆ ಹೇಳಿದ್ದೆ ಎಲ್ಲರಿಗೂ ಕೂಡ ನೀವು ಒಂದು ಪರೀಕ್ಷೆಯಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ರಿ ಅಂತ ಹೇಳಿ. ಈ ಒಂದು ಪ್ರಾಮಾಣಿಕ ಪರೀಕ್ಷೆಯೊಳಗೆ ಯಾರು ಗೆದ್ದಾರ ಅಂತ ತಿಳ್ಕೊಂಡಿರಿ?
ಯಾರು ಗುರುಗಳೇ?
ಯಾರು ಗುರುಗಳೇ?
ನಮ್ಮ ಜ್ಞಾನೇಂದ್ರ.
ಓ.
ಹಾ, ರಾಜರ ಮನಸ್ಸನ್ನು ಗೆದ್ದಾನ, ಮಹಾರಾಜರ ಒಂದು ಪ್ರೀತಿಗೂ ಕೂಡ ಪಾತ್ರರಾಗಿದ್ದಾನೆ. ಹಾ, ಅವನಿಗೆ ರಾಜಗುರು ಅಂತ ಹೇಳಿ ರಾಜ ಪದವಿಯನ್ನ ಮಹಾರಾಜರು ದಯಪಾಲಿಸಿದ್ದಾರೆ. ಹಾ ನೋಡ್ರಿ, ಗೊತ್ತಾಯ್ತಲ್ಲ ಶಿಷ್ಯೋತ್ತಮರೇ, ಜೀವನದೊಳಗ ಪ್ರತಿ ಹಂತದೊಳಗೂ ಆದರ್ಶ ಜೀವನ ನಡೆಸಿ ಪ್ರಾಮಾಣಿಕತೆ ಅಂತ ನಡೆದ್ರೆ ಖಂಡಿತ ಒಂದಲ್ಲ ಒಂದ್ ದಿವಸ ನಮಗೆ ಒಳ್ಳೇದಾಗ್ತದೆ.
ಪ್ರಾಮಾಣಿಕತೆಯ ಫಲ ಕಥಾನಾಟಕವನ್ನು ಇದುವರೆಗೆ ಕೇಳಿದಿರಿ. ಭಾಗವಹಿಸಿದ್ದವರು ಶರಣಬಸವ ಚೋಳಿನ್, ಜಿ ಸುರೇಖಾ ಸುರೇಶ್, ಚಂದ್ರಶೇಖರ್ ತೆಂಬದಮನಿ, ಸತೀಶ್ ಚಿತ್ರಗಾರ್, ಕುಮಾರ್ ಅಗಡಿ, ನವೀನ್ ಮಹಾಲೆ ಹಾಗೂ ಮುಸ್ಕಾನ್ ನದಾಫ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ್.
ಗದಗ್ ಪರಿಸರದ ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಕ್ರೀಡಾ ಪ್ರಪಂಚ ಶ್ರೀಮಂತಗೊಳಿಸಲು ಕಂಕಣಬದ್ಧವಾಗಿದೆ ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ್.
ಮಕ್ಕಳಲ್ಲಿ ಮೌಲ್ಯ ಬಿತ್ತಲು, ಕನ್ನಡದ ಉನ್ನತ ಪರಂಪರೆಯನ್ನು ಮುಂದುವರೆಸಲು ನೈತಿಕ ಶಿಕ್ಷಣಕ್ಕೆ ಆದ್ಯತೆ ನೀಡಿದೆ ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ್.
ಸಂಪರ್ಕಿಸಿ ಕಾರ್ಯದರ್ಶಿ ಕೆಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ್.
ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ಸೊನ್ನೆ ಐದು ಎಂಟು ಏಳು ಎಂಟು.
Nine double four eight six zero five eight seven eight. ಗದುಗಿನ K H Patil ಪ್ರತಿಷ್ಠಾನ ಪ್ರಾಯೋಜಿತ ಕಥಾ ನಾಟಕ ಸರಣಿ ಸುನೀತಿ ಪಥ ಪ್ರಸಾರವಾಯಿತು. ಮೂಲಕಥೆ ಜಗನ್ನಾಥ್ ಜಮಾದಾರ್, ನಾಟಕ ರೂಪಾಂತರ ಎಎನ್ ನಾಗರಳ್ಳಿ, ಪ್ರಸ್ತುತಿ ಚಂದ್ರಶೇಖರ್ ತೆಂಬದಮನಿ.
ಪ್ರತಿ ವಾರ ತಪ್ಪದೆ ಕೇಳಿ ಸುನೀತಿ ಪಥ.